ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ಏನಂದರೆ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಎರಡು ಗುಡ್ ನ್ಯೂಸ್ ಇದೆ ಸ್ನೇಹಿತರೆ. ಏನು ಗುಡ್ ನ್ಯೂಸ್ ಅನ್ನೋದನ್ನ ನಾನು ಟೋಟಲಾಗಿ ಎಲ್ಲನೂ ಹೇಳ್ತಾ ಹೋಗ್ತೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬಾರ್ದು, ಅಂದರೆ ವೀಡಿಯೋನ ಎಲ್ಲೂ ಕೂಡ ಓಡಿಸ್ಕೊಂಡು ಹೋಗಬಾರ್ದು. ಬಿಗಿನಿಂದ ಎಂಡ್ ತನಕ ವೀಡಿಯೋ ನೋಡಿದಾಗ ನಿಮಗೆ ಫುಲ್ ಇನ್ಫಾರ್ಮೇಷನ್ ತಿಳಿತೆ, ಏನು ಗುಡ್ ನ್ಯೂಸ್ ಅನ್ನೋದು ಕೂಡ ನಿಮಗೆಲ್ಲ ಫುಲ್ ಟೋಟಲಾಗಿ ತಿಳಿತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ನೀವು ಏನು ಮಾಡಬೇಕು, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಬಾರ್ದು. ಮತ್ತು ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿಕೊಂಡು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ನೋಟಿಫಿಕೇಷನ್ ಮೊದಲೇ ಬರುತ್ತೆ. ಮತ್ತು ಇನ್ನೊಂದು ಏನಂತಂದರೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ಪಟ್ನಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಎರಡು ಗುಡ್ ನ್ಯೂಸ್ ಅಂತೂ ನಿಜ. ಹೇಗೆ ಗೃಹಲಕ್ಷ್ಮಿ ಹಣನ ಎರಡು ಸಾವಿರ ಪ್ರತಿ ತಿಂಗಳು ಮಹಿಳೆಯರಿಗೆ ಬರ್ತಾ ಇದೆ, ಅದೇ ರೀತಿ ಇನ್ನು ಮುಂದಿನ ತಿಂಗಳುಗಳಲ್ಲಿ ಅಂತಂದರೆ ಲೋಕಸಭೆ ಚುನಾವಣೆ ಆದ ನಂತರ ಐದು ಸಾವಿರನ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಿಮಗೆ ಕಡ್ಡಾಯವಾಗಿ ಇನ್ನೊಂದು ಒಂದು ಕಾರ್ಡ್ ಅನ್ನೋದು ಇದ್ದರೆ ಸ್ನೇಹಿತರೆ, ಪ್ರತಿ ವರ್ಷ ಒಬ್ಬ ಮಹಿಳೆಯರಿಗೆ, ಫ್ಯಾಮಿಲಿಲಿ ಒಬ್ಬ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿನ ಅವರ ಖಾತೆಗೆ ಜಮಾ ಮಾಡ್ತಾರೆ ಸ್ನೇಹಿತರೆ. ಏನು ಕಾರ್ಡು ಅನ್ನೋದನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಫಸ್ಟು ಮಹಾಲಕ್ಷ್ಮಿ ಅಂತಂದರೆ ಮಹಾಲಕ್ಷ್ಮಿ ಯೋಜನೆನ ನಾನು ಹೇಳ್ತಾ ಹೋಗ್ತೀನಿ. ನೀವು ಹೇಗೆ ಪ್ರತಿ ತಿಂಗಳು ಎರಡು ಸಾವಿರನ ಹಣನ ಹೇಗೆ ತಗೋತಾ ಇದ್ದೀರಾ, ಅದೇ ರೀತಿ ಈಗ ಲೋಕಸಭೆ ಚುನಾವಣೆಯಲ್ಲಿ ಬಿ ಜೆ ಪಿ ಏನಾದ್ರು ಅಧಿಕಾರಕ್ಕೆ ಬಂದರೆ ಈ ಮಹಾಲಕ್ಷ್ಮಿ ಯೋಜನೆ ಏನಂತಂದರೆ ಪ್ರತಿ ಮಹಿಳೆಯರಿಗೂ ಐದು ಸಾವಿರ ಹಣನ ಜಮಾ ಮಾಡ್ತಾರೆ. ಅಂದರೆ ಫ್ಯಾಮಿಲಿ ನಿಮಗೆ ಗೃಹಲಕ್ಷ್ಮಿಲಿ ಹೇಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಒಬ್ಬ ಮಹಿಳೆಗೆ ಎರಡು ಸಾವಿರ ಹಣ ಕೊಡ್ತಾ ಇರ್ತಾರೆ, ಅದೇ ರೀತಿ ಗೃಹಲಕ್ಷ್ಮಿ ಹಣ ಅಂತ ಅಂದ್ಕೊಂಡು, ಮಹಾಲಕ್ಷ್ಮಿ ಹಣ ಅಂದ್ಕೊಂಡು, ಸಾರಿ ಮಹಾಲಕ್ಷ್ಮಿ ಹಣ ಅಂದ್ಕೊಂಡು ಐದು ಸಾವಿರನ ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೆ ಏನು ದಾಖಲೆಗಳು ಏನು ಕೊಡುವಂಥದ್ದು ಏನಿಲ್ಲ. ನೀವು ಏನು ಕೊಟ್ಟಿರ್ತೀರ ಗೃಹಲಕ್ಷ್ಮಿಗೆ, ಏನು ಅಪ್ಡೇಟ್ ಆನ್ಲೈನಲ್ಲಿ ಅಪ್ಡೇಟ್ ಮಾಡಿರ್ತೀರ, ಅದೇ ರೀತಿ ಏನೇನು ಕೇಳ್ತಾರೆ ದಾಖಲೆಗಳನ್ನ ಅದಕ್ಕೆ ಲೋಕಸಭಾ ಚುನಾವಣೆ ಆದ ನಂತರ ಕೊಡಬೇಕಾಗುತ್ತೆ. ಏನಾದ್ರೂ ಬಿ ಜೆ ಪಿ ಅಧಿಕಾರಕ್ಕೆ ಬಂದರೆ ಮಾತ್ರ. ಇಲ್ಲ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಸೇಮ್ ನಿಮಗೆ ಗೃಹಲಕ್ಷ್ಮಿ ಹಣ ಐದು ಗ್ಯಾರಂಟಿಗಳು ಏನು ಕೊಟ್ಟಿತ್ತು, ಈ ಶಕ್ತಿ ಯೋಜನೆ ಆಗಲಿ, ಯುವ ನಿಧಿ ಯೋಜನೆ ಆಗಲಿ, ಮತ್ತು ಗೃಹ ಜ್ಯೋತಿ, ಈ ಗೃಹಲಕ್ಷ್ಮಿ ಏನು ಯೋಜನೆಗಳು ಕೊಟ್ಟಿತ್ತು ಕಾಂಗ್ರೆಸ್ಸಲ್ಲಿ, ಆ ಯೋಜನೆಗಳು ಮುಂದುವರಿತೇನೆ ಅಂತಲೇ ಹೇಳ್ಬೋದು. ಮತ್ತು ಪ್ರತಿ ತಿಂಗಳ ಪ್ರತಿ ವರ್ಷ ಅಂತಂದರೆ ಒಬ್ಬ ಮಹಿಳೆಗೆ ಪ್ರತಿ ವರ್ಷ ಒಂದು ಲಕ್ಷನ ಅವರ ಖಾತೆಗೆ ಹಾಕ್ತಾರೆ. ಏನೆಲ್ಲ ದಾಖಲೆಗಳು ಬೇಕು ಅಂತ ಇನ್ನೂ ಕೂಡ ಎಲ್ಲೂ ಕೇಳಿಲ್ಲ ಸ್ನೇಹಿತರೆ. ಏನು ಮಾಡಬೇಕು ಅಂತಂದರೆ ನೀವು ಒಂದು ಆಧಾರ್ ಕಾರ್ಡ್ ಇಟ್ಕೊಂಡಿರಬೇಕು. ಈ ಕಾರ್ಡ್ ಕಡ್ಡಾಯವಾಗಿರಬೇಕು. ಏನು ಮೇಡಮ್ ನಮ್ಮ ಹತ್ರ ಎಲ್ಲ ಆಧಾರ್ ಕಾರ್ಡ್ ಇದೆ, ನೀವು ಹೊಸ್ದಾಗಿ ಆಧಾರ್ ಕಾರ್ಡ್ ಇಟ್ಕೋಬೇಕು ಅಂತ ಹೇಳ್ತಿದ್ದೀರಾ ಅನ್ನೋದಲ್ಲ ಸ್ನೇಹಿತರೆ. ಯಾಕಂದರೆ ಒಂದು ಕೋಟಿ ಐವತ್ತು ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಈಸಿಯಾಗಿ ತಲುಪಿದೆ. ಅವರ ಖಾತೆಗೆ ಏನೂ ತೊಂದರೆ ಇಲ್ದೇ ಒಂದನೇ ಕಂತಿನಿಂದ ಹಿಡಿದು ಎಂಟನೇ ಕಂತಿನವರೆಗೂ ಏನೂ ಪ್ರಾಬ್ಲಮ್ ಆಗದೇ ತಲುಪಿದೆ. ಆದರೆ ಐವತ್ತು ಸಾವಿರ ಮಹಿಳೆಯರಿಗೆ ರಿಜೆಕ್ಟ್ ಮಾಡಿದ್ದಾರೆ. ಏನಂದರೆ ಡಿ ಡಿ ಒ ರಿಜೆಕ್ಟ್ ಅಂತಂತ ಅವರ ಖಾತೆಗೆ ಒಂದು ಕಂತಿನ ಕೂಡ ಹಣ ಹೋಗಿಲ್ಲ. ಯಾಕೆ ಹೋಗಿಲ್ಲ ಏನು ಅನ್ನೋದಾದರೆ ಸ್ನೇಹಿತರೆ, ಅವರ ನೇಮ್ ಆಗಲಿ, ಈಗ ಆಧಾರ್ ಕಾರ್ಡಲ್ಲಿ ಒಂದು ನೇಮ್ ಇರುತ್ತೆ, ಈ ರೇಷನ್ ಕಾರ್ಡ್ ಅಪ್ಡೇಟ್ ಕೊಡಬೇಕಾದ್ರೇ ಒಂದು ನೇಮ್ ಇರುತ್ತೆ, ಇಲ್ಲ ಗಂಡನ ನೇಮ್ ಇರುತ್ತೆ, ಇಲ್ಲ ಒಂದು ಯಾವುದೋ ಒಂದು ಇರುತ್ತೆ. ಆ ಥರ ಇರುವುದರಿಂದ ಎಲ್ಲ ಕಡೆಯೂ ಸೇಮ್ ನಂಬರ್ ಇರಬೇಕು. ಈಗ ಒಂದು ನೇಮು, ಈಗ ಶ್ರುತಿ ಅನ್ನೋದು ಒಂದು ನೇಮ್ ಇರಬೇಕಾದ್ರೆ ಎಲ್ಲ ಕಡೆಯೂ ಅಷ್ಟೇ, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ಕಡೆಯೂ ಅದೇ ನೇಮ್ ಇರಬೇಕು. ಇಲ್ಲ ಒಂದು ಕಡೆ ನೇ ಎನ್ಸಿಲ್ ಇರೋದು, ಇನ್ನೊಂದು ಕಡೆ ಹಸ್ಬೆಂಡ್ ನೇಮ್ ಇರೋದು, ಇನ್ನೊಂದು ಕಡೆ ಇರೋದೇ ಇಲ್ಲ. ಆ ಥರ ಆದರೆ ಈ ಗ್ಯಾರಂಟಿ ಯೋಜನೆಗಳಲ್ಲಿ ಏನು ನಮಗೆ ಇದಿರುತ್ತೆ, ಫ್ರೀ ಸ್ಕೀಮ್ ಇರುತ್ತೆ, ಅದು ಏನು ಸಿಗಲ್ಲ ಅಂತಲೇ ಹೇಳ್ಬೋದು. ಈ ಗೃಹಲಕ್ಷ್ಮಿ ಹಣನೂ ಕೂಡ ಹಾಗೆ ಆಗಿರೋದು. ಒಂದು ಕೋಟಿ ಐವತ್ತು ಲಕ್ಷ ಮಹಿಳೆಯರಿಗೆ ಈಸಿಯಾಗಿ ಹಣ ತಲುಪಿದೆ. ಇನ್ನು ಐವತ್ತು ಸಾವಿರ ಮಹಿಳೆಯರಿಗೆ ಇದೇ ಪ್ರಾಬ್ಲಮ್ ಆಗ್ತಾ ಬಂದಿದೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಏನು ಪ್ರತಿ ತಿಂಗಳು ಈ ಲೋಕಸಭಾ ಚುನಾವಣೆ ಆಗಷ್ಟು ಆಗಾದ ನಂತರ ನೀವು ಫಸ್ಟಿಗೆ ಮೊದಲನೇ ಕೆಲಸ ಮಾಡ್ಕೋಬೇಕು. ಏನಂತಂದರೆ ಎಲ್ಲ ಕಡೆ ನಿಮ್ಮದು ಒಂದೇ ಥರ ನೇಮ್ ಇರೋ ಥರ ಎಲ್ಲ ಅಪ್ಡೇಟ್ ಮಾಡ್ಕೋಬೇಕು. ಮತ್ತು ಅದಾದ ನಂತರ ಫ್ಯಾಮಿಲಿಲಿ ಎಲ್ಲ ಮಹಿಳೆಯರಿಗೂ ಕೊಡಲ್ಲ ಸ್ನೇಹಿತರೆ. ಫ್ಯಾಮಿಲಿಲಿ ಒಬ್ಬ ಮಹಿಳೆಗೆ ಮಾತ್ರ ಈ ಒಂದು ಲಕ್ಷನ ಖಾತೆಗೆ ಹಣ ಜಮಾ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಷ್ಟು ಎರಡು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ, ನಿಮ್ಗೆ ಒಳ್ಳೆ ಒಂದು ಅಪ್ಡೇಟ್ ಸಿಕ್ಕಿದೆ ಅಂತಂದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಈ ವಿಡಿಯೋ ಯಾರಿಗೆಲ್ಲ ಉಪಯೋಗ ಆಗುತ್ತೆ ಅಂತಂದರೆ, ಯಾರಿಗೆಲ್ಲ ಯೂಸ್ ಆಗುತ್ತೆ ಅವರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಾನು ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.